ಕಾರಣಾಂತರದಿಂದ ನಿಂತೋಗಿತ್ತು. ಅದಾದ ನಂತರ ನಮ್ಮ ತಿಮ್ಮಣ್ಣನವರು ಮತ್ತು ಇಲ್ಲಿನ ಗ್ರಾಮಸ್ಥರು, ಆಡಳಿತ ಮಂಡಳಿಯವರು, ನಿಮ್ಮೆಲ್ಲ ಉತ್ಪಾದಕರ ಒಂದು ಸಹಕಾರದಿಂದ ಗೋವಿಂದ ರೆಡ್ಡಿಯವರು ಮತ್ತು ವಿಶೇಷವಾಗಿ ರಾಜೇಶ್ವರಿ ಮತ್ತು ಪ್ರಕಾಶ್ ಅವರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ಸೇರಿ ಈ ಗ್ರಾಮಸ್ಥರು ನಿಮ್ದೆಲ್ಲ ಸಹಕಾರ ತೆಗೆದುಕೊಂಡು, ಇನ್ನೇನು ಮುಂಚೆ ಖಾಸಗಿಯವರ ಹಾವಳಿ ಭಾಳ ಇತ್ತು, ಭಾಳಷ್ಟು ಹಾಲು ಅಲ್ಲಿಗೆ ಹೋಗ್ತಾ ಇತ್ತು. ಅದನ್ನೆಲ್ಲ ಮನದಟ್ಟು ಮಾಡ್ಕೊಂಡು ಖಾಸಗಿಗೂ ನಮಗೂ ಏನು ವ್ಯತ್ಯಾಸ ಏನಪ್ಪ ಅಂದರೆ, ನಮ್ಮಲ್ಲಿ ಪ್ರತಿಯೊಂದು ಹಸುಗಳಿಗೂ ಸಮೇತ ನಾವು ಒಕ್ಕೂಟದಿಂದ ವಿಮಾ ಸೌಲಭ್ಯವನ್ನು ಕೊಡ್ತೀವಿ. ಅದ್ರ ಜೊತೆಗೆ ಸರ್ಕಾರದಿಂದ ಐದು ರೂಪಾಯಿ ಸಹಾಯಧನವನ್ನು ಕೊಡ್ತೀವಿ. ಆಮೇಲೆ ನಿಮಗೆ ರೈತರಿಗೆ ಹಾಲು ಉತ್ಪಾದನೆ ಮೇಲೆ ನಿಮಗೆ ಜಾಬ್ ಕಟ್ ಇರ್ಬೋದು, ರಬ್ಬರ್ ಮ್ಯಾಟ್ ಇರ್ಬೋದು, ಮಿಲ್ಕ್ ಮಿಷಿನ್ ಇರ್ಬೋದು, ಅನೇಕ ಸೌಕರ್ಯಗಳು ಸಿಗ್ತವೆ. ಆಮೇಲೆ ಒಂದು ವೇಳೆ ರೈತ ಆಗಿರ್ಬೋದು ಮತ್ತು ಸಿಬ್ಬಂದಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಿಗೇನಾದರೂ ಆಘಾತ ಆಯಿತು ಅಂತಂದರೆ ನಮಗೆ ವಿಮಾ ಸೌಲಭ್ಯವನ್ನು ಸಹ ನಮ್ಮ ಒಕ್ಕೂಟದಿಂದ ಇರುತ್ತೆ. ಸೌ ಇದು ಒಕ್ಕೂಟದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು. ಅದಕ್ಕಾಗಿ ರೈತರು ಹೆಚ್ಚಿನದಾಗಿ ಈ ನಂದಿನಿ ಉತ್ಪನ್ನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಒಕ್ಕೂಟಕ್ಕೆ ಹೆಚ್ಚು ಒತ್ತು ಒತ್ತು ಕೊಟ್ಟು ಎಲ್ಲ ಕಡೆ ಈ ಒಂದು ಹಾಲು ಉತ್ಪಾದನೆಯನ್ನು ಚೆನ್ನಾಗಿ ಮಾಡ್ತಾಯಿದೆ. ಆದರೆ ಇವತ್ತು ಈ ಭಾಗದಲ್ಲಿ ನಮ್ಮ ತಿಮ್ಮಣ್ಣನವರು ಒಂದು ಎಲ್ಲರನ್ನ, ಗ್ರಾಮಸ್ಥರನ್ನ, ಪಕ್ಕ ಅಕ್ಕಪಕ್ಕದ ಗ್ರಾಮಸ್ಥರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಇಲ್ಲಿ ಕೇವಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಸಂಘ ಕೇವಲ ಆರು ವರ್ಷದಲ್ಲಿ ಒಂದು ಬಿ ಎಂ ಸಿ ಮಾಡ್ತದೆ ಅಂತಂದರೆ ಅದು ಹುಡುಗಾಟದ ಮಾತಲ್ಲ. ನಿಜವಾಗ್ಲೂ ನಾನು ಇದಕ್ಕೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೀನಿ. ಯಾಕೆಂದರೆ ಯಾ ಇದು ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷ ಆಗಿರ್ತಕ್ಕಂಥ ಸಂಘಗಳು ಇವತ್ತು ಬಿ ಎಂ ಸಿ ಮಾಡ್ತಕ್ಕಂಥದ್ದು ಕಷ್ಟ. ಇಂಥ ಸಂದರ್ಭದಲ್ಲಿ ಈ ಬಿ ಎಂ ಸಿ ಆಗಲಿಕ್ಕೆ ನಾವು ರಾಜಕೀಯದಲ್ಲಿ ಏನೇ ಇರ್ಬೋದು, ಆದರೆ ಈ ಹಿಂದೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಆತ್ಮೀಯರು ಸಹೋದರರಾಗಿರ್ತಕ್ಕಂಥ ವೀರಭದ್ರ ಬಾಬಣ್ಣನವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ನೆನೆಸ್ಬೇಕು. ಯಾಕೆಂದರೆ ಒಳ್ಳೆಯ ಕೆಲಸ ಯಾರೇ ಮಾಡಿದರೂ ಸಹ ನಾವು ಅವರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮ ಧರ್ಮ ಅದು. ಅದಕ್ಕೋಸ್ಕರ ಅವರ ಒಂದು ಸಹಕಾರದಿಂದ ಇವತ್ತು ಇವತ್ತು ಬಿ ಎಂ ಸಿ ಆಯಿತು. ಆ ಸಂದರ್ಭದಲ್ಲಿ ಇನ್ನು ಕಟ್ಟಡ ಆರ್ ಸಿ ಸಿ ಆಗಿರಲಿಲ್ಲ. ನಮ್ಮ ಚುನಾವಣೆ ನಂತರ ಕಳೆದ ಒಂದು ವರ್ಷದ ಕೆಳಗಡೆ ನನಗೆ ಭಾಳಷ್ಟು ಜನ ನಮ್ಮ ಅಧ್ಯಕ್ಷ ಸಮೇತ ಸೇರಿ ಗಾಬರಿ ಆಗಿದ್ರು, ಹೊಸ ಡೈರೆಕ್ಟರ್ ಆಗ್ಬಿಟ್ರು, ಇದನ್ನ ಮುಂದುವರಿಸ್ತಾರೆ ಇಲ್ಲ ನಿಲ್ಲಿಸ್ತಾರಪ್ಪ ಅಂತೇಳಿ. ನಾನು ಹೇಳಿದೆ, ನೀ ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನೀನು ಫಸ್ಟ್ ಮೀಟಿಂಗ್ನಲ್ಲೇ ನಾನು ಚೆಕ್ ಬರ್ಸ್ಕೊಬಂದು ನಿನಗೆ ಕೊಡ್ತೀನಿ ಅಂತೇಳಿ ಇಲ್ಲಿ ಬಂದು ನಾನು ಚೆಕ್ ಕೊಟ್ಟು ಹೋಗಿ ಇಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿಸ್ದೆ. ಯಾಕೆಂದರೆ ನಾವು ಏನೇ ರಾಜಕಾರಣ ಮಾಡಿದ ಸಮೇತ ನಾವು ಚುನಾವಣೆಗೆ ಸೀಮಿತ. ಅದಾದಮೇಲೆ ನಾವೆಲ್ಲರಿಗೂ ಡೈರೆಕ್ಟ್ರು, ಎಲ್ಲರಿಗೂ ನಾವು ನಿಮ್ಮಂಥ ರೈತರಿಗೆ ಸೇವೆ ಮಾಡ್ತಕ್ಕಂಥದ್ದಕ್ಕೆ ನಾವು ಆಯ್ಕೆ ಆಗಿರ್ತೀವಿ. ಅದಕ್ಕೋಸ್ಕರ ಇಂಥ ಅನೇಕ ಸಮಸ್ಯೆಗಳು ಅನೇಕ ಬಂದಾಗೂ ಸಮೇತ ನಾನು ಯಾವತ್ತೂ ವೈಯಕ್ತಿಕವಾಗಿ ಯಾರ ಯಾವುದೇ ವಿಷಯವನ್ನು ನಾನು ದ್ವೇಷವಾಗಿ ತೆಗೆದುಕೊಂಡಿಲ್ಲ. ಯಾಕೆಂದರೆ ಅದು ರೈತರ ಹಿತಾಸಕ್ತಿಯಿಂದ ಮಾಡ್ತಕ್ಕಂಥ ಸಂಘಗಳು ನಮ್ಮ ವೈಯಕ್ತಿಕವನ್ನು ನಾವು ತೋರಿಸ್ಬಾರ್ದಲ್ಲಿ. ಎಲ್ಲಿ ನಾವು ವೈಯಕ್ತಿಕ ಪ್ರತಿಷ್ಠೆಗಳನ್ನು ತೋರಿಸ್ತೀವೋ ಅದರಿಂದ ರೈತರಿಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಆ ಕೆಲಸವನ್ನು ನಾವು ಮಾಡ್ದಲೇ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಗಳು ನಮ್ಮ ಶಿಮೂಲ್ನಿಂದ ಇವತ್ತು ನಾವು ಹೊಸ ಆಡಳಿತ ಮಂಡಳಿ ಕೈ ಕೈಗೊಂಡಿದ್ದೀವಿ. ನಾವು ಇವತ್ತಿಗೆ ಒಂದು ವರ್ಷ ಎರಡು ದಿವಸ ಆಯಿತು ನಾವು ಆಯ್ಕೆಯಾಗಿ. ಆದರೆ ನಾವು ಆಯ್ಕೆಯಾದ ಸಂದರ್ಭದಲ್ಲಿ ಶಿಮೂಲು ಸುಮಾರು ಒಂಬತ್ತು ಕೋಟಿ ನಷ್ಟದಲ್ಲಿತ್ತು. ನಾವು ಪಾದಾರ್ಪಣೆ ಮಾಡಿ ನಾವು ಅಧಿಕಾರ ವಹಿಸ್ಕೊಂಡಾಗ ಅದೇ ಮಾರ್ಚಿಗೆ ಸುಮಾರು ಹದಿನೆಂಟು ಕೋಟಿಯಷ್ಟು ಲಾಭ ಆಯಿತು. ಅದೆಲ್ಲ ನಷ್ಟ ಹೋಗಿ ಇದು ಏನನ್ನು ತೋರಿಸುತ್ತಪ್ಪ ಅಂದರೆ, ಆಡಳಿತದಲ್ಲಿ ಸರಿಯಾದ ರೀತಿಯಲ್ಲಿ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಕಾರ್ಯಗಳು ಮಾಡಿದರೆ ಯಾವ ಸಂಘ ಆದರೂ ಸಹ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತೋರಿಸುತ್ತೆ. ಅದ್ರ ಜೊತೆಗೆ ಒಂದು ಏನು ಇವತ್ತು ರೈತರಿಗೆ ನಾನು ವಿಮೆ ಬಗ್ಗೆ ಹೇಳಬೇಕಾಗುತ್ತೆ. ಯಾಕೆ ಮುಂಚೆ ನಮ್ಮ ರೈತರು ವಿಮೆಯನ್ನು ಮಾಡಿಸ್ತಾ ಇದ್ರು. ಅದು ಮಾಡಿಸಿದ ಮೇಲೆ ಹದಿನೈದು ದಿವಸ ಆಗ್ತಿತ್ತು ಅದು. ಅದ್- ಅದಕ್ಕೆ ಅಕಸ್ಮಾತ್ ಏನಾದರೂ ಹಸುಗೆ ಏನಾದರೂ ತೊಂದರೆ ಆಯಿತು ಅಂದರೆ ಅದು ಕ್ಲೈಮ್ ಆಗ್ತಕ್ಕಂಥದ್ದಕ್ಕೆಲ್ಲ ತೊಂದರೆ ಆಗ್ತಿತ್ತು. ನಾವೆಲ್ಲರೂ ಸೇರಿ ಆಡಳಿತ ಮಂಡಳಿಯಲ್ಲಿ ವಿಮಾ ಕಂಪ್ನಿಯನ್ನು ಬದಲಾವಣೆ ಮಾಡಿ ಇವತ್ತು ಯಾವುದೇ ಹಸುಗೆ ವಿಮೆ ಮಾಡಿಸಿದ್ರೆ ಅವತ್ತಿನಿಂದನೇ ಅದಕ್ಕೆ ಕ್ಲೈಮ್ಗೆ ಅನ್ವಯಿಸ್ತಕ್ಕಂಥ ಮಾಡಿದ್ದೀವಿ. ಇದರಿಂದ ಏನಾಗುತ್ತಪ್ಪ ಅಂದರೆ, ಹಸು ಕೆಲವು ಕಡೆ ಹೊಳಲ್ಕೆರೆ ತಾಲೂಕಿನಲ್ಲಿ ಇದೇ ಹೊಸ ಯೋಜನೆಯಲ್ಲಿ ಇನ್ಸೂರೆನ್ಸ್ ಮಾಡಿಸಿ ಅನಿವಾರ್ಯ ಕಾರಣ ಹಾವು ಕಚ್ಚಿ ಅನ್ನೋ ಹಸು ಸತ್ತೋಗಿದೆ. ಅದೇ ಮುಂಚಿನ ಕಂಪ್ನಿ ಆಗಿದ್ರೆ ಅದು ಹದಿನೈದು ದಿವಸ ಆಗ್ತಿ ಆದರೆ ಬರ್ತಿರ್ಲಿಲ್ಲ. ಕೇವಲ ನಮ್ಮ ಕಲ್ಯಾಣ ಟ್ರಸ್ಟಿಂದ ಇಪ್ಪತ್ತು ಸಾವಿರ ಕೊಡಬೇಕಾಗಿತ್ತು. ಆದರೆ ಇವತ್ತು ಅವ್ರೇನು ಎಪ್ಪತ್ತು ಸಾವಿರಕ್ಕೆ ಕ್ಲೈಮ್ ಮಾಡಿಸಿದ್ರೆ ಆ ಕ್ಲೈಮ್ ಇವತ್ತು ಅವ್ರು ಅನ್ವಯಿಸುತ್ತೆ. ಅಂದರೆ ಇದು ಭಾಳಷ್ಟು ರೈತರಿಗೆ ಬದಲಾವಣೆ ಮಾಡಿರ್ತಕ್ಕಂಥ ಕೆಲಸಗಳು. ಅದ್ರ ಜೊತೆಗೆ ಸಾಕಷ್ಟು ಇವತ್ತು ಗುಣಮಟ್ಟನೂ ಸಹ ಭಾಳಷ್ಟು ಸುಧಾರಣೆ ಆಗಿದೆ ನಮ್ಮ ಒಕ್ಕೂಟದಲ್ಲಿ. ಆ, ಭಾಳಷ್ಟು ಅಧಿಕಾರಿಗಳು ಸಹ ಪಾರದರ್ಶಕವಾಗಿ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ challakere ವಿಶೇಷ.